ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ಮಹಿಳಾ ದಿನಾಚರಣೆ. ಇಡೀ ಜಗತ್ತಿನಲ್ಲಿ, ಅಂದರೆ ಇಡೀ ಭಾರತದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಮಹಿಳೆಯರು ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಪ್ರಥಮ ಮಹಿಳೆಯರು ಯಾರು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರಲ್ಲ. ಹಾಗಾಗಿ ಇವತ್ತು ನನ್ನ ಈ ವಿಡಿಯೋದಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಯಾವ ಯಾವ ಮಹಿಳೆಯರು ಪ್ರಥಮವಾಗಿ ಪ್ರವೇಶ ಕೊಟ್ಟರು, ಏನು ಸಾಧನೆ ಮಾಡಿದರು ಅನ್ನೋದನ್ನ ಪರಿಚಯ ಮಾಡಿಕೊಡ್ತೀನಿ. ಸೊ ಎಲ್ಲರಿಗೂ ಅವರವ್ರ ತಾಯಿಂದರು ಹೇಗೆ ವಿಶೇಷ ಅನ್ನಿಸ್ತಾರೋ ಹಾಗೆ ನನಗೆ ನಮ್ಮ ತಾಯಿನೂ ಕೂಡ ಭಾಳ ವಿಶೇಷ ಅನ್ನಿಸ್ತಾರೆ. ಹಾಗಾಗಿ ಇವತ್ತಿನ ವಿಡಿಯೋವನ್ನು ನಮ್ಮ ತಾಯಿಯವರ ಪರಿಚಯ ಮಾಡ್ಕೊಳ್ಳೋದ್ರ ಜೊತೆ ಸ್ಟಾರ್ಟ್ ಮಾಡ್ತೀನಿ. ಈ ಥರ ವಿಶೇಷವಾದ ವಿಡಿಯೋಗಳನ್ನು ನೋಡ್ತಾ ಇರಿ Suri Sante ಚಾನಲ್. ಬನ್ನಿ, ನಮ್ಮ ದೇಶ ಕಂಡಂಥ ಅನೇಕ ಮಹಿಳೆಯರನ್ನ ಪರಿಚಯ ಮಾಡ್ಕೊಂಬರೋಣ.
ಇವರು ನಮ್ಮ ತಾಯಿ ಶ್ರೀಮತಿ ಗೀತಾಬಾಯಿ ಹೊನ್ನಳ್ಳಿ ಅಂತ ಇವರ ಹೆಸರು. ಬಟ್ ಅಫಿಷಿಯಲಿ ಇವ್ರನ್ನ GK Nemadi ಅಂತಲೇ ಇವರ ಎಲ್ಲ ದಾಖಲೆಗಳಲ್ಲಿ ಇರುವಂಥದ್ದು. ನಮ್ಮ ತಾಯಿಯವರು ಅಹಮದಾಬಾದಲ್ಲಿ 1952ರಲ್ಲಿ ಜನಿಸ್ತಾರೆ. ಅವರ ತಂದೆ ಕೇಶಪ್ಪ ನೇಮದಿ ಮತ್ತು ತಾಯಿ ದೇವಿರಮ್ಮ ಅವರ ಎರಡನೇ ಪುತ್ರಿಯಾಗಿ ಜನಿಸ್ತಾರೆ. ನಂತರ ತಮ್ಮ ವಿದ್ಯಾಭ್ಯಾಸವನ್ನು ಬಾಗಲಕೋಟೆ ಜಿಲ್ಲೆಯ, ಅವಾಗ ಬಾಗಲಕೋಟೆ ತಾಲೂಕು ಕೂಡ ಆಗಿತ್ತು, ಗುಳೇದಗುಡ್ಡ ಅನ್ನೋ ಗ್ರಾಮದಲ್ಲಿ ಮುಂದುವರಿಸ್ತಾರೆ. SLC ಮುಗಿದ ನಂತರ ಅವರಿಗೆ ಗದಗ ಬೆಟಗೇರಿ ಅನ್ನೋ ಊರಿನಿಂದ ನಮ್ಮ ತಂದೆಯವ್ರನ್ನ, ಅಂದರೆ ಪುರುಷೋತ್ತಮ ಹೊನ್ನಳ್ಳಿ ಅವ್ರನ್ನ ಮದುವೆ ಆಗ್ತಾರೆ. ಮುಂಚೆನೂ ಕೂಡ ತುಂಬ ಕುಟುಂಬದಲ್ಲಿ ಇದ್ದಿದ್ದರಿಂದ ಈ ಮದುವೆಯಾಗಿ ಬಂದ ಮನೆಯೂ ಕೂಡ ತುಂಬ ಕುಟುಂಬದಲ್ಲಿ ಬೆಳೀತಾರೆ. ಹೀಗೆ ದಿನಗಳಾದಂತೆ 4 ಜನ ಮಕ್ಕಳಾಗ್ತಾರೆ. ಮೊದಲಿಂದನೂ ಭಾಳ ಬಡತನದಲ್ಲಿ ಬೆಳೆದು ಬಂದಂಥ ನಮ್ಮ ತಾಯಿಯವರು ನಂತರ ಜೀವನ ನಿರ್ವಹಣೆಗಾಗಿ ಬೇರೆ ಏನಾದರೂ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ SLC ಆಗಿರುತ್ತೆ, ಬಟ್ ಅದರಲ್ಲಿ ಒಂದು ಸಬ್ಜೆಕ್ಟ್ ಫೇಲ್ ಆಗಿರುತ್ತೆ. ನಂತರ ಅದನ್ನು ಕಟ್ಕೊಂಡು ಪಾಸ್ ಮಾಡಿ ಇಳಕಲ್ ಅನ್ನೋ ಊರಲ್ಲಿ TCH ಮಾಡ್ತಾರೆ. ಸೊ TCH ಮಾಡಿದ ನಂತರ 1981ರಲ್ಲಿ ಮುಖ್ಯಮಂತ್ರಿ ಗುಂಡೂರಾವ್ ಅವರ ಪೀರಿಯಡಲ್ಲಿ ಮೈಸೂರು ಜಿಲ್ಲೆಯ ಯಳಂದೂರು ಅನ್ನೋ ಗ್ರಾಮಕ್ಕೆ ಪ್ರಥಮವಾಗಿ ಟೀಚರಾಗಿ, ಶಿಕ್ಷಕಿಯಾಗಿ ಆಯ್ಕೆ ಆಗ್ತಾರೆ. ತಮ್ಮ ಊರನ್ನೇ ಬಿಟ್ಟು ಹೋಗದೇ ಇರೋಂಥವ್ರು, ಗೊತ್ತು ಗುರಿ ಇಲ್ಲದವರು ಊರಿಗೆ ಬಂದು ತಮ್ಮ ಜೀವನ ನಿರ್ವಹಣೆಯನ್ನು ಆರಂಭಿಸ್ತಾರೆ. ಹೀಗೆ ಶಿಕ್ಷಣ ವೃತ್ತಿಯನ್ನು ಆರಂಭಿಸಿದ ನಮ್ಮ ತಾಯಿ ಅದೇ ತಾಲೂಕಿನಲ್ಲಿ ಉತ್ತಮ ಶಿಕ್ಷಕಿ ಅಂತ ಜಿಲ್ಲಾ ಪ್ರಶಸ್ತಿಯನ್ನು ಕೂಡ 2004ರಲ್ಲಿ ಗಳಿಸ್ತಾರೆ. ಹೀಗೆ ಜೀವನದುದ್ದಕ್ಕೂ ವೃತ್ತಿ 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 ಅಂತ ಹೇಳಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ 2012ರಲ್ಲಿ ನಿವೃತ್ತಿಯನ್ನು ಹೊಂದಿ ಇಂದು ತಮ್ಮ 3 ಜನ ಮಕ್ಕಳು, ಮೊಮ್ಮಕ್ಕಳು ಹಾಗೂ ಸೊಸೆಯಂದಿರ ಜೊತೆ ಸುಖ ಜೀವನವನ್ನು ನಡೆಸ್ತಿದ್ದಾರೆ. ಹೀಗೆ ನಮ್ಮ ಬದುಕಿನಲ್ಲಿ ನಾವು ಯಾರ್ಯಾರನ್ನೂ ಸ್ಫೂರ್ತಿಯಾಗಿ ತಗೊಳ್ಳೋದಕ್ಕಿಂತ ನಾವು ನಮ್ಮ ತಾಯಿ ಕಂಡಂಥ ಏಳು ಬೀಳು ಕಷ್ಟಗಳನ್ನು ನೋಡಿ ಅವರೇ ನಮಗೆ ಸ್ಫೂರ್ತಿ, ಅವರೇ ನಮಗೆ ಮಾದರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಬನ್ನಿ ಆತ್ಮೀಯರೇ, ಅನೇಕ ಕ್ಷೇತ್ರಗಳಲ್ಲಿ ದೇಶ ಕಂಡಂತಹ ಪ್ರಥಮ ಮಹಿಳಾ ಸಾಧಕಿಯರನ್ನ ನೋಡ್ಕೊಂಬರೋಣ.
ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು 1917 ನವೆಂಬರ್ 19ರಂದು ಜನಿಸಿರುತ್ತಾರೆ. ಕಮಲಾದೇವಿಯವರು ಏಪ್ರಿಲ್ 3, 1903ರಂದು ಮಂಗಳೂರಿನಲ್ಲಿ ಜನಿಸಿರುತ್ತಾರೆ. ಇವರು ಭಾರತ ದೇಶದ ಪ್ರಥಮ ಮಹಿಳಾ ರಾಜಕಾರಣಿ ಎಂದು ಗುರುತಿಸಿಕೊಂಡಿರುತ್ತಾರೆ. ಆನಂದಿಬಾಯಿ ಜೋಶಿಯವರು 1865ರಲ್ಲಿ ಮಹಾರಾಷ್ಟ್ರದಲ್ಲಿ ಜನಿಸಿರುತ್ತಾರೆ. ಇವರು ಅಮೆರಿಕಾದ ವೈದ್ಯಕೀಯ ಕಾಲೇಜಿನಲ್ಲಿ ಮತ್ತು ಪಾಶ್ಚಿಮಾತ್ಯ ವೈದ್ಯಕೀಯ ಪದ್ಧತಿಯಲ್ಲಿ ತರಬೇತಿ ಪಡೆದ ಪ್ರಥಮ ಭಾರತೀಯ ಮಹಿಳೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಕೆಳದಿ ಚೆನ್ನಮ್ಮ ಕ್ರಿಸ್ತಶಕ 1672ರಿಂದ 1697ರವರೆಗೆ ಕೆಳದಿ ಸಂಸ್ಥಾನವನ್ನು ಆಳಿದ ವೀರ ಮಹಿಳೆ ಹಾಗೂ ಮೊಘಲರ ಔರಂಗಜೇಬನ ಸೈನ್ಯವನ್ನು ಎದುರಿಸಿದ ಕರ್ನಾಟಕದ ಮೊದಲ ಮಹಿಳೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಒನಕೆ ಓಬವ್ವ ಇವರು ಒಂದು ಸೈನ್ಯದ ವಿರುದ್ಧ ಹೋರಾಡಿದ ಮೊದಲ ಸಾಮಾನ್ಯ ಮಹಿಳೆ ಎಂಬ ಕೀರ್ತಿಯ ಪಾತ್ರರಾಗಿದ್ದಾರೆ. ಇವರು ತಮ್ಮ ಹೋರಾಟಕ್ಕೆ ಒನಕೆಯನ್ನು ಬಳಸಿದ್ದರಿಂದ ಇವರನ್ನು ಒನಕೆ ಓಬವ್ವ ಎಂದೇ ಕರೆಯಲಾಗುತ್ತದೆ. ಸರಳಾ ತುಕ್ರಾಲ್ ರವರು ಭಾರತದ ಮೊದಲ ಮಹಿಳಾ ಪೈಲಟ್. ಆಗಸ್ಟ್ 8, 1914ರಂದು ದೆಹಲಿಯಲ್ಲಿ ಜನಿಸಿದ ಇವರು, ಇವರ ಸಾಧನೆಯನ್ನು ಗಮನಿಸಿದ ಅಂದಿನ ಬ್ರಿಟಿಷ್ ಸರ್ಕಾರ ಇವರಿಗೆ ಎ ದರ್ಜೆಯ ಪೈಲಟ್ ಲೈಸೆನ್ಸನ್ನು ನೀಡಿ ಗೌರವಿಸಿತ್ತು. ಕ್ಯಾಪ್ಟನ್ ಲಕ್ಷ್ಮಿ ಸೆಹೆಗಲ್ ಇವರು ಭಾರತದ ಮೊದಲ ಮಹಿಳಾ ನಾಯಕಿ. ಇವರನ್ನು ಭಾರತ ಸ್ವಾತಂತ್ರ್ಯದ ಕಟ್ಟ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎಂದು ಕರೆಯುತ್ತಾರೆ. ಅಣ್ಣಾ ಚಾಂಡಿಯವರು 1905ರಲ್ಲಿ ತಿರುವನಂತಪುರದಲ್ಲಿ ಜನಿಸಿರುತ್ತಾರೆ. ಇವರು ಭಾರತದ ಮೊದಲ ನ್ಯಾಯಾಧೀಶ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಸಾವಿತ್ರಿಬಾಯಿ ಫೂಲೆ ಇವರು ಜನವರಿ 3, 1831ರಂದು ಮಹಾರಾಷ್ಟ್ರದಲ್ಲಿ ಜನಿಸಿರುತ್ತಾರೆ. ಇವರು ಭಾರತದ ಮೊದಲ ಮಹಿಳಾ ಶಿಕ್ಷಕಿಯಾಗಿ ಹಾಗೂ 1848ರಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಶಾಲೆಯನ್ನು ತೆರೆದ ಕೀರ್ತಿ ಇವರದ್ದು. ಸರೋಜಿನಿ ನಾಯ್ಡು ಇವರು ಫೆಬ್ರವರಿ 13, 1879ರಂದು ಹೈದರಾಬಾದಿನಲ್ಲಿ ಜನಿಸಿರುತ್ತಾರೆ. ಇವರು ಉತ್ತರ ಪ್ರದೇಶದ ಭಾರತದ ಮೊದಲ ಮಹಿಳಾ ರಾಜ್ಯಪಾಲರಾಗಿ ಆಯ್ಕೆಯಾಗುತ್ತಾರೆ ಹಾಗೂ ಇವರ ಜನ್ಮ ದಿನಾಚರಣೆಯನ್ನು ಮಹಿಳಾ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ.
MS ಸುಬ್ಬಲಕ್ಷ್ಮಿಯವರು ಭಾರತ ರತ್ನ ಪಡೆದ ಮೊದಲ ಸಂಗೀತಗಾರ್ತಿ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. 1944ರಲ್ಲಿ ಕಸ್ತೂರಿಬಾ ಅವರ ಸ್ಮಾರಕ ನಿಧಿಗಾಗಿ ಕಚೇರಿಯನ್ನು ನಡೆಸಿದ್ದರಿಂದ ಮಹಾತ್ಮ ಗಾಂಧೀಜಿಯವರಿಂದ ಪ್ರಶಂಸೆಗೆ ಪಾತ್ರರಾಗಿದ್ದರು ಹಾಗೂ ದೇಶ ವಿದೇಶಗಳಲ್ಲಿ ಕಚೇರಿಯನ್ನು ನಡೆಸಿ ಪ್ರಖ್ಯಾತಿಯಾಗಿದ್ದರು. ಹೀಗೆ ದೇಶದ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಸಾಧಿಸಿದ ಎಲ್ಲ ತಾಯಂದಿರಿಗೂ ಹಾಗೂ ನಮ್ಮ ವೈಯಕ್ತಿಕ ಜೀವನದಲ್ಲಿ ನಮ್ಮ ಏಳಿಗೆಗಾಗಿ ಶ್ರಮಿಸುತ್ತಿರುವ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನೋಡಿದ್ರಲ್ಲ ಆತ್ಮೀಯರೇ, ನಿಜವಾಗ್ಲೂ ಈ ವಿಡಿಯೋ ಭಾಳ ವಿಶೇಷ ಅಂತ ನನಗನ್ಸುತ್ತೆ. ಯಾಕೆಂದರೆ ತುಂಬ ಕ್ಷೇತ್ರಗಳಲ್ಲಿ ಹಲವಾರು ಸಾಧನೆಗಳನ್ನು ಮಹಿಳೆಯರು ಮಾಡಿದಂಥ ಸಾಧನೆಯನ್ನು ನೋಡಿದ್ದೀವಿ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋನ ನಮ್ಮ ಜಗತ್ತಿನ ಎಲ್ಲ ತಾಯಂದಿರು ಮೀಸಲಾಗಿಡ್ತಾ, ಮತ್ತೊಮ್ಮೆ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೀನಿ. ಸೊ ಈ ಥರ ವಿಶೇಷವಾದ ವಿಡಿಯೋಗಳನ್ನು ನೋಡ್ತಾ ಇರಿ Suri Sante channel. Thank you so much.